ಹಾಯ್ ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಆ, ಹಲವು ವರ್ಷಗಳಿಂದ ಯೂಟ್ಯೂಬ್ಗೆ ನಾನು ಪಾದಾರ್ಪಣೆ ಮಾಡಿದ್ದಾಗಿತ್ತು. ಆದರೆ ಯೂಟ್ಯೂಬಿಂದ ದುಡ್ಡು ಬಂದಿರಲಿಲ್ಲ. ಯಾಕೆಂತಂದರೆ ವಿಡಿಯೋಗಳನ್ನು ನಾವು ಸತತವಾಗಿ ಮಾಡ್ತಾ ಇರಲಿಲ್ಲ. ಅವಾಗೊಂದು ಇವಾಗೊಂದು ಮಾಡ್ತಾಯಿದ್ವಿ. ನಂತರ ಜರ್ನಲಿಸಮ್ ಮಾಡಬೇಕಾದ್ರೂ ಸಹ ಬಹಳ ವಿಡಿಯೋಗಳು ನಾನು ಹಾಕಿರಲಿಲ್ಲ. ಯಾಕೆಂತಂದರೆ ಕ್ಲಾಸ್ಗಳಿರ್ತಾಯಿದ್ವು, ಕ್ಲಾಸ್ ಮುಗಿದ ನಂತರ ಒಂದಿಷ್ಟು ಪ್ರಾಕ್ಟಿಕಲ್ ವರ್ಕ್ಗಳಿರ್ತಾಯಿದ್ವು. ಹೀಗಾಗಿ ವಿಡಿಯೋಗಳನ್ನು ಪರಿಪೂರ್ಣವಾಗಿ ಮಾಡಿ ಹಾಕ್ಲಿಕ್ಕೆ ಆಗ್ತಾ ಇರಲಿಲ್ಲ. ಅಂದರೆ ಫುಲ್ ಟೈಮ್ ಆಗಿ ಕೆಲಸವನ್ನು ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಇದು ಯೂಟ್ಯೂಬ್ ಬಗ್ಗೆ. ಸೊ ಹೀಗಾಗಿ ಆಗೊಂದು ಈಗೊಂದು ವಿಡಿಯೋಗಳನ್ನ ಹಾಕಿ ಅದರ ಕೆಲವಷ್ಟು ವಿಡಿಯೋಗಳು ಒಂದಿಷ್ಟು ಹಿಟ್ಟನ್ನು ತಂದುಕೊಟ್ವು. ಒಂದು ಆ, ಶಿರೂರಿನ ಒಂದು ಅಜ್ಜಿಯ ಬಗ್ಗೆ ವಿಡಿಯೋ ಮಾಡಿದಾಗ ತುಂಬ ಹಿಟ್, ಅಂದರೆ ವ್ಯೂಸ್ ಆಯಿತು ಅದು. ಅದಾದ ನಂತರ ಕೆಲವಿಷ್ಟು ಎಮ್ ಎಲ್ ಎ ಎಲೆಕ್ಷನ್ ಏನು ಕಳೆದ ಎಮ್ ಎಲ್ ಎಲೆಕ್ಷನ್ ಏನಿತ್ತು, ಆ ಎಮ್ ಎಲ್ ಎ ಇಲೆಕ್ಷನಲ್ಲಿ ಒಂದಿಷ್ಟು ಸಮೀಕ್ಷೆಗಳನ್ನು ಮಾಡಿದ್ವಿ ನಾವು ಹಳ್ಳಿ ಹಳ್ಳಿಗೆ ಹೋಗಿ. ಆವಾಗ ಒಂದಿಷ್ಟು ವಿಡಿಯೋಗಳು ವೈರಲ್ ಆಗಿರುವಂಥದ್ದು. ನಂತರ ಒಂದಿಷ್ಟು ಕವರ್ ಸ್ಟೋರಿಗಳನ್ನು ಮಾಡಿದ್ವಿ, ಆವಾಗ ಒಂದಿಷ್ಟು ವ್ಯೂಸ್ ಜಾಸ್ತಿ ಆಯಿತು. ಆನಂತರ ಆ, ನಾನು ನ್ಯೂಸ್ ಚಾನಲ್ಗೂ ಹೋದೆ. ಸೊ ನ್ಯೂಸ್ ಚಾನಲಲ್ಲಿ ಒಂದಿಷ್ಟು ಕಾಲ ಕೆಲಸವನ್ನು ಮಾಡಿದೆ. ನಂತರ ಬೇಡ ಅಂತ ಹೇಳಿ ಯೂಟ್ಯೂಬನ್ನೇ ನನ್ನ ಪ್ರೊಫೆಷನನ್ನಾಗಿ ತಗೋಬೇಕು ಅಂತ ಹೇಳಿ, ಯೂಟ್ಯೂಬ್ ಅಂದರೆ ಜರ್ನಲಿಸಮ್, ಯೂಟ್ಯೂಬಲ್ಲಿ ಜರ್ನಲಿಸಮನ್ನು ಮಾಡುವಂತಹ ಒಂದು ನಿಟ್ಟಿನಲ್ಲಿ ಆ, ಈಗ ನಾನು ಸದ್ಯಕ್ಕೆ ಆ, ತಾಲೂಕು ಬಾಗಲಕೋಟೆ ತಾಲೂಕಾ ಒಂದು ಪತ್ರಿಕೆಯಲ್ಲಿ ಆ, ತಾಲೂಕು ವರದಿಕಾರನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಂತರ ಯೂಟ್ಯೂಬಲ್ಲಿ ನನ್ನದೇ ಒಂದು ಚಾನಲ್ ಇದೆ, K T T V Kannada ಅಂಥೇಳಿ ಏನು ನೀವು ನೋಡ್ತಾ ಇದ್ದೀರಿ, ಈ ಚಾನಲ್ಲು ಸಹ ರನ್ ಮಾಡ್ತಾ ಇದ್ದೀವಿ. ಹೀಗಾಗಿ ಆ, ಬೇರೆ ಬೇರೆ ಭಾಗಗಳಿಂದ ಒಂದಿಷ್ಟು ಪ್ರಶಂಸೆಯ ಮಾತುಗಳು ಸಹ ಕೇಳಿಬಂದಿದೆ. ನಂತರ ಹಲವಾರು ಪತ್ರಕರ್ತರು ಕೂಡಿಕೊಂಡು ಒಂದು ಕವರ್ ಸ್ಟೋರಿಗಳನ್ನು, ನಂತರ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ಗೆ ಸಂಬಂಧಪಟ್ಟಂತಹ ಸ್ಟೋರಿಗಳನ್ನು ಮಾಡಬೇಕು ಅಂತ ಹೇಳಿ ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ಹೀಗಾಗಿ ಆ, ನಾನು ಆ, ಒಂದಿಷ್ಟು ವಿಡಿಯೋಗಳಲ್ಲಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹೀಗಾಗಿ ಪರಿಪೂರ್ಣವಾಗಿ ಇನ್ನು ಮೇಲೆ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಬಗ್ಗೆ ಒಂದಿಷ್ಟು ಫೋಕಸನ್ನು ಮಾಡೋದು, ನಂತರ ಕವರ್ ಸ್ಟೋರಿಗಳನ್ನು ಮಾಡೋದು. ಹೀಗಾಗಿ ಆ, ಈ ನಿಟ್ಟಿನಲ್ಲಿ ಆ, ನಾನು ಕೆಲಸವನ್ನು ಮಾಡ್ತಾ ಇನ್ಮೇಲೆ ಹೋಗ್ತೇನೆ. ನಂತರ ನಿಮಗೆ ಒಂದು ಸಂತೋಷವಾಗಿರುವಂತಹ ಒಂದು ವಿಷಯವನ್ನು ಹೇಳಿಕ್ಕೆ ಬಂದಿದ್ದೀನಿ. ಅಂತಂದರೆ ನನಗೆ ಯೂಟ್ಯೂಬಿಂದ ಒಂದು ಅಮೌಂಟ್ ಬಂತು. ಸೊ ಆ ಅಮೌಂಟನ್ನು ನಾನು ಮೊನ್ನೆನೇ ತೆಗೆದುಕೊಂಡಿದ್ದೀನಿ. ಆ ನಂತರ ಅಮೌಂಟ್ನೂ ಸಹ ಈಗ ಖರ್ಚುನೂ ಆಗೋಗ್ಬಿಟ್ಟಿದೆ. ಯಾಕೆಂತಂದರೆ ನನಗೆ ಬೇಕಾಗಿರುವಂತಹ ಮಟೀರಿಯಲ್ಗಳನ್ನು ತೆಗೆದುಕೊಂಡೆ. ಅಂದರೆ ಒಂದು ವಿಡಿಯೋವನ್ನು ಕ್ರಿಯೇಟ್ ಮಾಡಬೇಕಂತಂದರೆ, ಒಂದು ವರದಿಯನ್ನು ಕ್ರಿಯೇಟ್ ಮಾಡಬೇಕು ಅಂತಂದರೆ ಒಂದಿಷ್ಟು ಸಲಕರಣೆಗಳು ಬೇಕಾಗ್ತವೆ. ಸೊ ಹೀಗಾಗಿ ಅದೇ ಯೂಟ್ಯೂಬ್ ಹಣದಿಂದ ಒಂದು ಮೈಕನ್ನು ಪರ್ಚೇಸ್ ಮಾಡಿರುವಂಥದ್ದು, ನಂತರ ಬೇರೆ ಬೇರೆ ಮೆಟೀರಿಯಲ್ ಒಂದಿಷ್ಟು ಪೀಠೋಪಕರಣಗಳು ಅಂತ ಏನು ಕರೀತಾರಲ್ಲ ಅವುಗಳನ್ನು ತೆಗೆದುಕೊಂಡಿದ್ದು, ನಂತರ ಒಂದು ಆಫೀಸನ್ನು ಸಹ ಮಾಡಿದ್ದೀವಿ ನಾವು. ಹೀಗಾಗಿ ಆಫೀಸ್ಗೆ ಬೇಕಾಗಿರುವಂತಹ ಎಲ್ಲ ಮಟೀರಿಯಲ್ಗಳನ್ನ ತೆಗೆದುಕೊಂಡಿದ್ದೇನೆ. ಸೊ ಯೂಟ್ಯೂಬಿಂದ ನನಗೆ ಅಮೌಂಟ್ ಬಂದಿದ್ದು ತುಂಬ ಸಂತೋಷದ ವಿಷಯ. ಇದನ್ನು ನೀನು ನಾನು ಮೊನ್ನೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಕೆಲವಿಷ್ಟು ಅದೇ ಹೇಳಿದ್ನಲ್ಲ, ಈ ಕವರ್ ಸ್ಟೋರಿಗಳನ್ನು ಮತ್ತು ಇನ್ವೆಸ್ಟಿಗೇಟಿವ್ ಜರ್ನಲಿಸಮನ್ನು ಆರಂಭಿಸಬೇಕು ಅಂತ ಹೇಳಿ. ಹೀಗಾಗಿ ಒಂದು ಕಡೆ ಇನ್ವೆಸ್ಟಿಗೇಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಹೋಗಿದೆ. ಸೊ ಆ ಇನ್ವೆಸ್ಟಿಗೇಷನ್ ಮಾಡ್ತಾನೆ ಇವತ್ತು ಊರಿಗೆ ಬಂದೆ. ಸೊ ಎಲ್ಲರಲ್ಲೂ ಒಂದು ಕುತೂಹಲ ಇರುತ್ತೆ, ಯೂಟ್ಯೂಬಿಂದ ಎಷ್ಟು ಅಮೌಂಟ್ ಬಂದಿರುತ್ತೆ ಅಂತ ಹೇಳಿ. ಸೊ ದೊಡ್ಡ ಅಮೌಂಟ್ ಏನಲ್ಲ, ಯಾಕೆಂತಂದರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳೇನಿರ್ತಾರೆ ಅವರಿಗೆ ದೊಡ್ಡ ದೊಡ್ಡ ಅಮೌಂಟ್ ಬರುತ್ತೆ. ಹೀಗಾಗಿ ನಾನು ಇನ್ನೂ ಚಿಕ್ಕ ಯೂಟ್ಯೂಬರ್ ಅಂತ ಹೇಳ್ಬೋದು. ಅದರಲ್ಲೂ ಪತ್ರಿಕೋದ್ಯಮದಲ್ಲಿ ಏನು ಸನ್ನಿವೇಶಗಳಿರ್ತವೆ ಅಥವಾ ಪತ್ರಿಕೋದ್ಯಮವನ್ನು, ಜರ್ನಲಿಸಮನ್ನು ಏನು ನಾವು ಯೂಟ್ಯೂಬಲ್ಲಿ ಏನು ಹಾಕ್ತಾ ಇರ್ತೀವಿ ಅಥವಾ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಹೀಗಾಗಿ ಆಲ್ಮೋಸ್ಟ್ ಆಲು ವ್ಯೂಸ್ಗಳು ಕಡಿಮೆ ಇರುತ್ತೆ. ಹೀಗಾಗಿ ನಮ್ಮಂಥ ಚಿಕ್ಕ ಪುಟ್ಟ ಯೂಟ್ಯೂಬರ್ಗಳಿಗೆ ಒಂದು ಚಿಕ್ಕ ಪುಟ್ಟ ಅಮೌಂಟ್ ಬರುತ್ತೆ. ಸೊ ಹೀಗಾಗಿ ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನು ಕೊಡಬೇಕು ಅಂಥೇಳಿ ಒಂದು ಇನ್ಸ್ಪಿರೇಷನ್ ಅಷ್ಟೇ ಇದು. ಹೀಗಾಗಿ ಒಂದು ಮೊಬೈಲನ್ನು ಒಂದು ಒಂದು ತಕ್ಕ ಮಟ್ಟಿಗೆ ಒಂದು ಒಳ್ಳೆಯ ಮೊಬೈಲನ್ನು ಏನು ನಾವು ಕೊಂಡ್ಕೊತೀವಿ, ಅಷ್ಟು ಅಮೌಂಟು ನನಗೆ ಬಂದು ಜಮಾ ಆಗಿರುವಂಥದ್ದು. ನಂತರ ಅದರಲ್ಲಿ ಒಂದಿಷ್ಟು ಜಿ ಎಸ್ ಟಿನೂ ಸಹ ಕಟ್ಟಾಗಿರುತ್ತೆ. ಹೀಗಾಗಿ ಒಂದಿಷ್ಟು ಕಟ್ಟಾಗಿ ಬಂದು ನಮಗೆ ಅಮೌಂಟ್ ಸೇರುತ್ತೆ. ಸೊ ಇದು ಏನಂತಂದರೆ ಒಂದು ಇನ್ಸ್ಪಿರೇಷನ್ ನಮಗೆ, ಅಂದರೆ ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನ ಮಾಡಲಿಕ್ಕೆ, ವರದಿಗಳನ್ನು ಮಾಡಲಿಕ್ಕೆ, ಹೆಚ್ಚು ವ್ಯೂಸ್ ಆಗುವಂತಹ ಕಂಟೆಂಟ್ಗಳನ್ನು ಕ್ರಿಯೇಟ್ ಮಾಡಲಿಕ್ಕೆ ಒಂದು ಏನಂತಾರೆ ಅಂದರೆ ಒಂದು ಪ್ರೇರಣೆ. ಸೊ ಆ ಪ್ರೇರಣೆಯನ್ನು ಹಿಡಿದುಕೊಂಡು ನಾವು ಇನ್ನೂ ಹೆಚ್ಚು ಹೆಚ್ಚು ಕಂಟೆಂಟ್ಗಳನ್ನು ನಿಮಗೆ ಕೊಡಬೇಕು. ಸೊ ಮುಂದಿನ ದಿನಮಾನಗಳಲ್ಲಿ ಹೆಚ್ಚು ಕಂಟೆಂಟ್ಗಳನ್ನು ನಿಮಗೆ ಕೊಡಲಿಕ್ಕೆ ನಾನು ಶ್ರಮವನ್ನು ವಹಿಸ್ತೀನಿ. ಅದರಲ್ಲಿಯೂ ನನಗೆ ಇನ್ನೊಂದು ಏನಂತಂತಂದರೆ, ಈ ಜರ್ನಲಿಸಮ್ಗೆ ಸಂಬಂಧಪಟ್ಟಂತಹ ವಿಷಯಗಳೇನಿರ್ತಾವಲ್ಲ ಅಥವಾ ವರದಿಗಳೇನಿರ್ತಾವಲ್ಲ, ಇಂತಹ ಸ್ಟೋರಿಗಳನ್ನು ಮಾಡಲಿಕ್ಕೆ ನನಗೆ ಯಾವತ್ತೂ ಬೇಜಾರಾಗೋದಿಲ್ಲ. ನಾನು ಒಮ್ಮೊಮ್ಮೆ ಕ್ಯಾಮ್ರಾನ ಹಿಡಿದುಕೊಂಡು ನಿಂತರೆ ಸಮಯ ಹೋಗಿದ್ದೇ ಗೊತ್ತಾಗೋದಿಲ್ಲ ನನಗೆ, ಹಾಗೇನೇ ನಿಂತ್ಬಿಡ್ತೀನಿ. ಒಂದು ಮನೆ ಒಂದು ಇನ್ಸಿಡೆಂಟ್, ಬೆಳಿಗ್ಗೆಯಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು. ಒಂದು ಪ್ರೋಗ್ರಾಮ್ ನಡೀತಾಯಿತ್ತು, ನಮ್ಮ ಸಂಪಾದಕರು ಮಾತನಾಡ್ತಾಯಿದ್ರು. ಆ ಪ್ರೋಗ್ರಾಮಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ನಿಂತಿದ್ದೆ. ಸೊ ಕೈಯಲ್ಲೇ ಕ್ಯಾಮ್ರಾ ಹಿಡ್ಕೊಂಡು ನಿಂತಿರೋದು, ಸ್ಟ್ಯಾಂಡ್ ಬೇರೆ ಇದ್ದಿಲ್ಲ. ಹೀಗಾಗಿ ಸುಮಾರು ಮೂರು ತಾಸು ಆ ಕ್ಯಾಮ್ರಾನ ಹಿಡ್ಕೊಂಡು ನಿಂತಿದ್ದೀನಿ. ಆಮೇಲೆ ಗೊತ್ತಾಗಿದ್ದು ನನಗೆ, ಹೊಟ್ಟೆ ಹಸಿದಾಗ ಗೊತ್ತಾಗಿದ್ದು, ಓ ನಾನು ತ್ರೀ ಅವರಿಂದ ನಿಂತಿದ್ದೀನಿ ಅಂತೇಳಿ. ಹೀಗಾಗಿ ಒಂದೇನೋ ತಲ್ಲೀನತೆ ಇರುತ್ತೆ. ಹೀಗಾಗಿ ಜರ್ನಲಿಸಮ್ಗೆ ಸಂಬಂಧಪಟ್ಟಂತಹ ವಿಷಯಗಳಿದ್ದರೆ ಅಥವಾ ವರದಿಗಳಿದ್ದರೆ ನಾನು ಸಮಯಕ್ಕೆ ಬೆಲೆ ಕೊಡೋದಿಲ್ಲ, ಅಥವಾ ಸಮಯ ನನಗೆ ಗೊತ್ತೇ ಆಗೋದಿಲ್ಲ ಯಾವ ಎಷ್ಟಾಗಿದೆ ಅಂತ ಹೇಳಿ. ಹೀಗಾಗಿ ನಮಗೆ ಯಾವ್ಯಾವ ಒಂದು ಕ್ಷೇತ್ರದಲ್ಲಿ ಇಂಟ್ರೆಸ್ಟ್ ಇರುತ್ತೋ ಆ ಕ್ಷೇತ್ರದಲ್ಲಿ ನಾವು ಕೆಲಸವನ್ನು ಮಾಡಬೇಕು. ಹೀಗಾಗಿ ಅಂದರೆ ಎಲ್ಲೋ ಒಂದು ಕಡೆ ನಾನು ಕೇಳಿದ್ದೆ, ನಿಮ್ಮ ವೃತ್ತಿ ಮತ್ತು ಪ್ರವೃತ್ತಿ ಎರಡೂ ಒಂದೇ ಆಗಿದ್ದಾಗ ಈ ಬೇಜಾರು ಅನ್ನುವಂತಹ ಪದ ಬರೋದಿಲ್ಲ. ಯಾಕಂತಂದರೆ ಕೆಲವಿಷ್ಟು ಆಫೀಸ್ಗಳಲ್ಲಿ ವರ್ಕ್ ಮಾಡೋರು ನೋಡ್ಬೋದು ನಾವು, ಯಾವಾಗ ಐದು ಗಂಟೆ ಆಗುತ್ತಪ್ಪ, ನಾವು ಯಾವಾಗ ಹೋಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಆದರೆ ನಮಗೆ ಸಮಯ ಅನ್ನೋದೇ ಇಲ್ಲ. ಯಾವಾಗ ಬೇಕಾದರೂ ಯೂಟ್ಯೂಬಲ್ಲಿ ಕೆಲಸ ಮಾಡ್ಬೋದು ಅಥವಾ ವರದಿಗಳನ್ನು ಮಾಡ್ಬೋದು. ಹೀಗಾಗಿ ಈ ವರದಿಗಳನ್ನು ಮಾಡ್ತಾನೆ ನಮಗೆ ಒಂಥರ ಎಂಟರ್ಟೈನ್ಮೆಂಟ್. ನಾವೇನೋ ಎಲ್ಲೋ ನಾವು ಅವ್ರ ಕೆಲಸನೇ ಮಾಡ್ತಾ ಇಲ್ಲಪ್ಪ, ಫ್ರೀಯಾಗೇ ಇದ್ದೀವಿ ಅನ್ನೋ ಲೆಕ್ಕಕ್ಕೆ ಇರುತ್ತೆ. ಸೊ ಹೀಗಾಗಿ ಮೊದಲ ಯೂಟ್ಯೂಬ್ ಅಮೌಂಟ್ ನನಗೆ ಬಂದು ಸೇರ್ತು. ಹೀಗಾಗಿ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಿಮಗೆ ಕೊಡಬೇಕು ಅಂತ ಹೇಳಿ ಇದೊಂದು ಇನ್ಸ್ಪಿರೇಷನ್ ಅಷ್ಟೇ. ಮುಂದೆ ಇನ್ವೆಸ್ಟಿಗೇಟಿವ್ ಜರ್ನಲಿಸಮನ್ನು ಆರಂಭ ಮಾಡ್ತಾ ಇದ್ದೀವಿ. ನಿಮ್ಮ ಸುತ್ತಮುತ್ತ ಭ್ರಷ್ಟಾಚಾರ, ಅನ್ಯಾಯ, ಮೋಸ ಇಂತಹ ವಿಷಯಗಳೇನಾದರೂ ಇದ್ದರೆ ದಯವಿಟ್ಟು ನಮಗೆ ತಿಳಿಸಿ. ನಮ್ಮ ಒಂದು ನಂಬರನ್ನು ನಾವು ಕೊಡ್ತೇವೆ. ಸೊ ಆ ನಂಬರ್ ಮೂಲಕ ನೀವು ವಾಟ್ಸಪ್ ಮಾಡಿ ತಿಳಿಸ್ಬೋದು. ಹಾಗೆ ನಿಮ್ಮ ಹೆಸರನ್ನು ಸಹ ನಾವು ಗೌಪ್ಯವಾಗಿಡ್ತೇವೆ, ಯಾರಿಗೂ ಅದನ್ನು ಹಂಚ್ಕೊಳ್ಳಲ್ಲ. ಯಾಕಂತಂದರೆ ಕೆಲವಿಷ್ಟು ನಿಮ್ಮ ವೈಯಕ್ತಿಕ ವಿಚಾರಗಳಿರ್ತವೆ. ಹೀಗಾಗಿ ಆ ವಿಷಯವನ್ನು ನಾವು ಗೌಪ್ಯವಾಗಿಡ್ತೇವೆ. ಅನೇಕ ವ್ಯಕ್ತಿಗಳು ನನಗೆ ಕಾಲ್ ಮಾಡಿದರು, ಬಾಗಲಕೋಟೆ ಸುತ್ತಮುತ್ತ ಮತ್ತು ಬಿಜಾಪುರ ಸುತ್ತಮುತ್ತ ಅನೇಕ ರೀತಿಯಾದಂತಹ ಭ್ರಷ್ಟಾಚಾರದ ವಿಷಯಗಳನ್ನು ಹೇಳಿದರು. ನಂತರ ಅನೇಕ ಸಮಸ್ಯೆಗಳಿವೆ, ಅಂತಹ ಸಮಸ್ಯೆಗಳನ್ನೆಲ್ಲ ನಮ್ಗೆ ಹೇಳಿದರು. ಇವತ್ತು ರಾಜ್ಯದಲ್ಲಿ ಬೇರೆ ಬೇರೆ ವಿಚಾರಗಳು ನಡೀತಾ ಇವೆ, ನಿಮಗೆ ಗೊತ್ತಿರ್ಬೋದು. ಅವುಗಳೆಲ್ಲ ಅವುಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ದೇನೆ ಮೇನ್ ಫೋಕಸ್ ಆಗಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿದ್ದೀವಿ. ನಂತರ ಸುತ್ತಮುತ್ತ ಏನು ಭ್ರಷ್ಟಾಚಾರಗಳಿದೆ ಅಥವಾ ಇಂತಹ ಶೋಷಣೆಗಳೇನಿವೆ, ಆ ಶೋಷಣೆಗಳನ್ನು, ಭ್ರಷ್ಟಾಚಾರವನ್ನು ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಕಡಿಮೆ ಮಾಡೋಣ ಅನ್ನುವಂತಹ ದೃಷ್ಟಿಯಲ್ಲಿ ನಮ್ಮ K T T V Kannada ಕಾರ್ಯಪ್ರವೃತ್ತಿಯನ್ನು ಶುರು ಮಾಡಿದೆ. ಸೊ ನಮ್ಮ ಕಾರ್ಯ ಹೇಗಿರುತ್ತೆ ಅಂತಂದರೆ, ಆ ಕಾರ್ಯಕ್ಕೆ ನೀವೇ ಒಂದು ವರದಿಗಾರ ಇದ್ದ ಹಾಗೆ. ಸೊ ನೀವೇ ಇಲ್ಲಿ ವರದಿಗಾರರು. ನೀವು ನಿಮ್ಮ ಸುತ್ತಮುತ್ತ ನಡೆಯುವಂತಹ ಭ್ರಷ್ಟಾಚಾರಗಳನ್ನು, ಈ ಅನೀತಿಗಳನ್ನು, ಶೋಷಣೆಗಳನ್ನು, ದಗಾ ವಂಚನೆಗಳನ್ನು ನಮಗೆ ದಯವಿಟ್ಟು ತಾವು ತಿಳಿಸ್ಬೇಕು. ಸೊ ತಿಳಿಸಿದಾಗ ನಾವು ಬಂದು ಇನ್ನಷ್ಟು ಮಾಹಿತಿಯನ್ನು ಅಲ್ಲಿ ಕಲೆ ಹಾಕಿ ಒಂದು ಸಣ್ಣ ಇನ್ವೆಸ್ಟಿಗೇಷನನ್ನು ಮಾಡಿ ಒಂದು ಸ್ಟೋರಿಯನ್ನು ಮಾಡಿ ನಿಮ್ಮ ಮುಂದೆ ತರ್ತೇವೆ ಮತ್ತು ನಿಮಗೆ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೆಲಸವನ್ನು ಮಾಡ್ತೇವೆ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ಅನ್ನೋ ಬಟನನ್ನು ಪ್ರೆಸ್ ಮಾಡಿ. ಹೀಗಾಗಿ ನಮ್ಮ ಎಲ್ಲ ವಿಡಿಯೋಗಳು ಬಂದು ನಿಮಗೆ ತಲುಪುತ್ತೆ. ಸೊ ನನ್ನ ಹೆಸರು ನಿಮಗೆ ಹೇಳೋದನ್ನು ಮರ್ತುಬಿಟ್ಟೆ. ಸೊ ಇನ್ನೊಮ್ಮೆ ನನ್ನ ಹೆಸರನ್ನು ನಿಮಗೆ ಹೇಳ್ತೀನಿ. ನನ್ನ ಹೆಸರು ಪ್ರವೀಣ್ ಹಡ್ಪದ್ ಅಂತ, ಜರ್ನಲಿಸ್ಟು. ಎಮ್ ಎ ಜರ್ನಲಿಸಮನ್ನು ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮಾಡಿರುವುದು. ಸೊ ಕಳೆದ ಒಂದು ಚಾನಲಲ್ಲಿ, ಅಂದರೆ ಚಾನಲ್ ಹೆಸರನ್ನು ಹೇಳ್ಬೋದು, ಏನು ಸಮಸ್ಯೆ ಇಲ್ಲ. ನ್ಯೂಸ್ ಫಸ್ಟಲ್ಲಿ ನಾನು ಕೆಲಸ ಮಾಡಿದೆ. ಅಲ್ಲಿನೂ ಸಹ ಇಂಟರ್ನ್ಶಿಪ್ಪನ್ನು ತೆಗೆದುಕೊಂಡಿರುವಂಥದ್ದು. ಸೊ ಈಗ ಯಾವುದೇ ಒಂದು ನ್ಯೂಸ್ ಚಾನಲ್ನ ಸೇರದೇನೆ ಸ್ವತಂತ್ರವಾಗಿ K T T V Kannada ಅಂತಕ್ಕಂತಹ ಡಿಜಿಟಲ್ ಚಾನಲನ್ನು ಓಪನ್ ಮಾಡಿರೋದು. ಹೀಗಾಗಿ ನಮ್ಮ ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ ಸುತ್ತಮುತ್ತ ಸಮಸ್ಯೆಗಳಿರ್ತವೆ, ಅವುಗಳನ್ನೆಲ್ಲ ಒಂದೊಂದಾಗಿ ಬಗೆಹರಿಸಬೇಕು ಅಂತ ನಿಟ್ಟಿನಲ್ಲಿ ಈ ಚಾನಲ್ನ ತೆಗೆದಿರೋದು. ಸೊ ಸದ್ಯಕ್ಕೆ ಈ ಭಾಗದಲ್ಲಿ ಈ ಚಾನಲ್ ಕೆಲಸ ಮಾಡ್ತಿದೆ. ಸೊ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದಾದ್ಯಂತ ಈ ಚಾನಲ್ ಕೆಲಸ ಮಾಡುತ್ತೆ. ಈ ಚಾನಲ್ಗೆ ನೀವೇ ವರದಿಗಾರ.
Yeah.